ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತು ಬೆಳಿಗ್ಗೆನೆ ವಂಡರ್ಫುಲ್ ಡೇ. ಯಾಕೆ ಅಂತ ಹೇಳಿದ್ರೆ ಫ್ಲಾಟ್ ಅಲ್ಲಿ ಓಪನ್ ಆಗಿ ಮಾರ್ಕೆಟ್ ಸೀದಾ ಸೀದಾ ನಮ್ಮ ಆರೆಂಜ್ ಲೈನ್ ಅನ್ನ ರೆಸಿಸ್ಟೆನ್ಸ್ ತಗೊಂಡು ಫಾಲ್ ಆಗ್ಲಿಕ್ಕೆ ಶುರು ಆಯ್ತು. ಫಾಲ್ ಆಗ್ಲಿಕ್ಕೆ ಶುರು ಆಗಿದ್ದು ನಾವು ಇಲ್ಲೊಂದು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಬರ್ಲಿಲ್ಲ. ಅಂಡ್ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿಂದ ಇಲ್ಲಿವರೆಗೆ ಒಳ್ಳೆ ಮೂವ್ಮೆಂಟ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ. ಸೊ ಸ್ಟೂಡೆಂಟ್ಸ್ ಗಳಿಗೂ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೇಳಿಕೊಟ್ಟಿತ್ತು. ಅದಾದ ನಂತರ ಈ ಕಡೆ ಒಂದು ಕಾಲ್ ಅನ್ನು ನಾವು ಬೈ ಮಾಡಿದ್ವಿ. ಅಂಡ್ ರೀಟೆಸ್ಟ್ ಆಗಿ ಬರಬೇಕಾದ್ರೆ ಎಗೇನ್ ಒಂದು ಕಾಲ್ ಅನ್ನ ಬೈ ಮಾಡಿ ಇಲ್ಲಿವರೆಗೆ 151 ವರೆಗೆ ಟ್ರೇಡ್ ಮಾಡಿತ್ತು. ಸೊ ಈ ಕಾಲ್, ಇಲ್ಲೊಂದು ಕಾಲ್ ಅಂಡ್ ಇದು ಪುಟ್, ಇದು ಮೂರನ್ನ ನಾವು ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡಿದೀವಿ. ಇದೊಂದು ಸ್ವಲ್ಪ ಬ್ರೇಕ್ಔಟ್ ಟ್ರೇಡ್ ಅಲ್ಲಿ ಕೆಲವರು ಮಾಡಿದರೆ ಕೆಲವರು ಮಾಡಿಲ್ಲ. ಟೋಟಲಿ 4 ಕಾಲ್ಸ್ ಪಾಸಿಟಿವ್ ಆಗಿ ಇತ್ತು. ಅಂಡ್ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು ಏನಂತ ಹೇಳಿದ್ರೆ ಲೈನ್ಸ್ ಅನ್ನೆಲ್ಲ ರೆಸ್ಪೆಕ್ಟ್ ಮಾಡ್ತಾ ಹೋಯ್ತು. ಆಕ್ಚುಲಿ ಬೆಳಿಗ್ಗೆ ನಾವು ಖಾಲಿ 4 ಲೈನ್ಸ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಸೊ ನಮ್ಮ ಇದು 4 ಲೈನ್ ಇತ್ತು, ಆದ್ರೆ ಫಸ್ಟ್ 3 ಕ್ಯಾಂಡಲ್ಸ್ ಅಲ್ಲಿ ಅದನ್ನ ಬ್ರೇಕ್ ಮಾಡ್ತಾ ಇತ್ತು. ಸೊ that ನಾವೇನ್ ಮಾಡಿದ್ವಿ, ನೆಕ್ಸ್ಟ್ ಕ್ಯಾಂಡಲ್ ಝೋನ್ ಗಳನ್ನ ಹಾಕ್ತಾ ಬಂದ್ವಿ. ಸೊ ಹಾಕ್ತಾ ಬಂದಾಗ ಏನಾಗುತ್ತೆ, ಇದೇ ಎಕ್ಸ್ಟೆನ್ಷನ್ ಆಗ್ತಾ ಹೋಗುತ್ತೆ. ಎಕ್ಸ್ಟೆನ್ಷನ್ ಅಲ್ಲಿ ಅದು ಎಲ್ಲಿವರೆಗೆ ಫಾಲ್ ಆಗುತ್ತೋ ಅಲ್ಲಿವರೆಗೆ ಹೋಗುತ್ತೆ. ಅಬ್ವಿಯಸ್ಲಿ ನಮ್ಗೆ ಇಷ್ಟು ಲೈನ್ಸ್ಗಳ ಅಗತ್ಯ ಇಲ್ಲ, ಬಟ್ ಅದು ಎಲ್ಲಿವರೆಗೆ ನಿಲ್ಲುತ್ತೆ ಅನ್ನೋದಕ್ಕೋಸ್ಕರ ನಾವು ಆಗ್ತಾ ಹೋಗ್ಬೇಕಾಗುವಂತ ಪರಿಸ್ಥಿತಿ. ಸೊ ಹಾಗಾಗಿ ನಾವು ಆಗ್ತಾ ಹೋದ್ವಿ. ಆಗ್ತಾ ಹೋಗಿ ಅದು ನೋಡಿ ಸಪೋರ್ಟ್ ಕೊನೆ ಕ್ಯಾಂಡಲ್ ವರೆಗೂ, ಕೊನೆ ಲೈನ್ ವರೆಗೂ ಸಪೋರ್ಟ್ ತಗೊಂಡಿದೆ. ಅಂಡ್ ಹೋಗ್ಬೇಕಾದ್ರೆ ಅಗೇನ್ ಆರೆಂಜ್ ಲೈನ್ ಅನ್ನ ರೀಟೆಸ್ಟ್ ಮಾಡಿಯೇ ಹೊರಟಿದೆ. ಸೊ ತಿರ್ಗಾ ಇಲ್ಲಿ ಬಂದಂತದ್ದು ಇಲ್ಲಿ ಅಗೇನ್ ರೀಟೆಸ್ಟ್ ಮಾಡ್ಕೊಂಡೇ ಮುಂದೋಗಿತ್ತು. ಅದೇ ರೀತಿ ಆಪ್ಷನ್ಸ್ ಅಲ್ಲೂ ನೋಡ್ಬೋದು. ಆಪ್ಷನ್ಸ್ ಅಲ್ಲಿ ನೋಡಿದ್ವಿ ಅಂತ ಆದ್ರೆ ಬೆಳಿಗ್ಗೆ ನಾವು ಕಾಲ್ ಆಪ್ಷನ್ ಇತ್ತು, ಅದು ನಮ್ಮ ಸ್ಟ್ರೈಕ್ ಪ್ರೈಸ್ ಅಲ್ಲಿ ತುಂಬಾ ಔಟ್ ಆಫ್ the money ಆಯ್ತು ಅಂತ ಹೇಳಿ ನೆಕ್ಸ್ಟ್ 200 ತಗೊಂಡ್ವಿ. ಆ 200 ಸಹ ಅಷ್ಟೇ ನಮಗೆ ಅದು ರೆಗ್ಯುಲರ್ ಆಗಿ ನೋಡಿ ಇಲ್ಲಿ ರೀಟೆಸ್ಟ್ ಮಾಡಿ 105 ಅನ್ನ ರೀಟೆಸ್ಟ್ ಮಾಡಿ ಇಲ್ಲಿಂದ 135 ವರೆಗೆ 30 ಪಾಯಿಂಟ್ಸ್ ಅನ್ನ ಕೊಟ್ಟಿದೆ. ಅಂಡ್ ಅಗೇನ್ ತಿರ್ಗಾ ಇದು ಬ್ರೇಕ್ಔಟ್ ಅಲ್ಲಿ ಬಂದಿದ್ದು, ಇಲ್ಲಿ ರೀಟೆಸ್ಟ್ ಮಾಡಿದ ನಂತರ 137 ಇಂದ 153 ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅಲ್ಲಿವರೆಗೆ ಬಂದಿದೆ ಮಾರ್ಕೆಟ್. ಅದೇ ತರ ನಾವು ಪುಟ್ ಆಪ್ಷನ್ ತೆಗೆದು ನೋಡಿದಾಗ ಪುಟ್ ಆಪ್ಷನ್ ನೋಡಿ ಬೆಳಿಗ್ಗೆ ನಮ್ಗೆ ಶಾರ್ಟ್ ಟ್ರೇಡ್ ಸಿಕ್ತು. ಒಂದು ಶಾರ್ಟ್ ಟ್ರೇಡ್ ಅಂದ್ರೆ 144 ಇಂದ 178 ವರೆಗೆ. ಅದಾದ್ಮೇಲೆ ಇದು ಒಂದೇ ಸಲ candle full and full break ಆಗಿತ್ತು, ನಮ್ ಕೈಲಿ ಅದು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಾದ ನಂತರ ನೆಕ್ಸ್ಟ್ ಮತ್ತೆ ರೀಟೆಸ್ಟ್ ಆದಾಗ ಎಲ್ಲ ಸ್ಟೂಡೆಂಟ್ಸ್ಗೂ ಹೇಳಿದ್ವಿ 247ಗೆ ಬೈ ಮಾಡ್ಲಿಕ್ಕೆ. ಅಂಡ್ ಎಕ್ಸ್ಪೆಕ್ಟೇಷನ್ 315 ಇತ್ತು, ಬಟ್ ಅದು 360 ವರೆಗೂ ಹೋಗಿತ್ತು. ಸೊ ನಾವು ಇದನ್ನ ಫುಲ್ ಅಂಡ್ ಫುಲ್ ಸ್ಟೂಡೆಂಟ್ಸ್ ಗಳೆಲ್ಲ ಸೇರಿ ಕ್ಯಾಪ್ಚರ್ ಮಾಡಿದ್ವಿ. ಅದಾದ ನಂತರ ಮಾರ್ಕೆಟ್ ಏನೂ ಇರೋದಿಲ್ಲ ಅಂತ ಲೈವ್ ಅನ್ನು ಕ್ಲೋಸ್ ಮಾಡಿದ್ವಿ. ಮಾರ್ಕೆಟ್ ಡೌನ್ ಫಾಲ್ ಆಗಿ ಮತ್ತೆ ಮಧ್ಯಾಹ್ನ ಮೇಲೆನೆ ಮಾರ್ಕೆಟ್ ಸಿಗೋದು ಅಂತ ಮಧ್ಯಾಹ್ನ ಮೇಲೆ ಬಂದಾಗ 12 ಗಂಟೆ ನಂತರ ನೋಡಿ, 12 ಗಂಟೆ 1 ಗಂಟೆ ನಂತರ ಬಂದಾಗ ನಮ್ಗೆ ಇಲ್ಲಿ ರೀಟೆಸ್ಟ್ ಮಾಡಿ ಇಲ್ಲಿಂದ ಇಲ್ಲೊಂದು ಮೂವ್ಮೆಂಟ್ ಸಿಕ್ತು. ಅಂಡ್ ಅಗೇನ್ ಸೆಕೆಂಡ್ ಕ್ಯಾರಿಯರ್ ಇದು ಮಧ್ಯಾಹ್ನ ಮೇಲೆ ಸಿಕ್ಕಿದೆ. ಅಲ್ಲಿವರೆಗೆ ನಾವು ಯಾವುದೇ ಟ್ರೇಡ್ ಅನ್ನ ಮಾಡಿಲ್ಲ. ಸೊ ಇದು ನಮ್ಮ ಜನರಲ್ ಸ್ಟೂಡೆಂಟ್ಸ್ಗಳದ್ದಾದ್ರೆ, ನಿನ್ನೆ ನಾವು ಯೂಟ್ಯೂಬ್ ಅಲ್ಲಿ ಕೊಟ್ಟಂತಹ ಲೈನ್ಸ್ ಗಳನ್ನ ನೋಡಿದ್ರೆ ನೋಡಿ, ಬೆಳಿಗ್ಗೆ ಮಾರ್ಕೆಟ್ ಈ ಝೋನ್ ಅಲ್ಲಿ ಇರ್ಬೇಕಂತ ಹೇಳಿದ್ವಿ. ಆದ್ರೆ ಝೋನ್ ಅನ್ನ ಬಿಟ್ಟು ಒಂದೇ ಫಸ್ಟ್ ಕ್ಯಾಂಡಲ್ ಅಲ್ಲಿ ಅದು ರೀಟೆಸ್ಟ್ ಮಾಡಿ ಬ್ರೇಕ್ ಆಯ್ತು. ಸೊ ಬ್ರೇಕ್ ಆಗಿದ್ದು ನೆಕ್ಸ್ಟ್ ಬಂದಿದ್ದು ನಮ್ಗೆ ತಗೊಳಕ್ಕಾಗೋದು ಅಂತ ಹೇಳಿದ್ರು ಇದೇ ಝೋನ್ ಅಲ್ಲಿ. ನಾನು 305ವರೆಗೆ ಕೊಟ್ಟಿದ್ದೆ, ಬಟ್ ಅದು ಫುಲ್ ಅಂಡ್ ಫುಲ್ ಕಂಟಿನ್ಯೂಸ್ ಆಗಿ ಹೋಗ್ಲಿಕ್ಕೆ ಶುರು ಆಯ್ತು. ಸೊ ನೆಕ್ಸ್ಟ್ ಲೈನ್ಸ್ಗಳು ನಿಮಗಿಲ್ಲ, ಆಕ್ಚುಲ್ ಆಗಿ ಲೈನ್ಸ್ಗಳು ಇದೆ, ಬಟ್ ನಿಮಗೆ ಸಿಗ್ಲಿಲ್ಲ. ಸೊ ನಾವು ಲೈನ್ಸ್ಗಳನ್ನ ಹಾಕಿದ್ವಿ ಅಂತ ಆದ್ರೆ ಅದು ಬರುತ್ತೆ. ಅಂಡ್ ರೀಟೆಸ್ಟ್ ಮಾಡದೆ ಹೋಗಿದ್ರಿಂದ ಎಗೈನ್ ಮಾರ್ಕೆಟ್ ರಿಟರ್ನ್ ಬಂದಿದೆ. ಸೊ ಇದು ಅಪ್ ಮೂವ್ಮೆಂಟ್ ಅಂತ ಹೇಳಕ್ಕಾಗಲ್ಲ, ಇದು ಒಂದು ಏನ್ ಹೇಳ್ತಾರೆ ರೀಟ್ರೇಸ್ಮೆಂಟ್ ಅಂತ ಹೇಳ್ಬೋದು. ಈಗ ಎಲ್ಲಿಂದ ಎಲ್ಲಿವರೆಗೆ ಫಾಲ್ ಆಯ್ತು ಅಂತ ನಾವು ನೋಡಿದಾಗ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಫಾಲ್ ಆದಂತಹ ಮಾರ್ಕೆಟ್ ಅಲ್ಲಿ 50% ಲೆವೆಲ್ ವರೆಗೆ ರೀಟೆಸ್ಟ್ ಮಾಡಿ ಮತ್ತೆ ಇದು ಫಾಲ್ ಆಗ್ಬೇಕಿತ್ತು. ಆಗ ಇದು ಇನ್ನೂ ಚೆನ್ನಾಗಿ ಫರ್ದರ್ ಮೂವ್ ಸಿಕ್ತಿತ್ತು. ಬಟ್ ಈಗ 3.25 ಗಂಟೆ ಕ್ಯಾಂಡಲು ಇಲ್ಲಿ ರನ್ ಆಗ್ತಾ ಇದೆ. ಕ್ಲೋಸಿಂಗ್ ಟೈಮ್ ಅಲ್ಲಿ ಏನಾದ್ರು 301 ಕಿಂತ ಕೆಳಗೆ ಬಂತಂತಾದ್ರೆ ನಾವು ನಾಳೆ ಇನ್ನೊಂದು ಡೌನ್ ಮೂವ್ಮೆಂಟ್ಸ್ ಅನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಇಲ್ಲಿವರೆಗೆ ಬಂದಂತ ಮಾರ್ಕೆಟ್ ಒಂದು ಎನ್ ಪ್ಯಾಟರ್ನ್ ಅನ್ನ ಫಾರ್ಮ್ಯಾಟ್ ಮಾಡಬಹುದು. ಇಲ್ಲಿಂದ ಬಂದು ಹೀಗೆ ಬಂದು ಹೀಗೆ ಹೋಗೋದು, ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ದೂರ ಬಿದ್ದಿದೆಯೋ ಅಷ್ಟೇ ಡಿಸ್ಟೆನ್ಸ್ ಅನ್ನ ಇಲ್ಲಿಂದ ಇಲ್ಲಿವರೆಗೂ ಕೊಡುತ್ತೆ. ಸೊ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನಾಳೆ ಏನಾಗುತ್ತೆ ಅಂತ ನೋಡೋಣ. ಗ್ಯಾಪ್ ಅಪ್ ಆಗಿ ಅಥವಾ ಮೇಲೇನೆ ಹೋದ್ರೆ ಅದು ಏನ್ ಹೇಳ್ತಾರೆ, ಮೇಲ್ಗಡೆ ಹೋಗಿ ಡಬಲ್ ಟಾಪ್ ಮಾಡ್ಬೇಕು. ಡಬಲ್ ಟಾಪ್ ಮಾಡಿ ಮತ್ತೆ ಫಾಲ್ ಆಗೋದು. ಸೊ ಅದಕ್ಕೆ ನಾವು ಎರಡು ಝೋನ್ಗಳನ್ನ ನಾವು ಮಾರ್ಕ್ ಮಾಡಿ ಸ್ವಲ್ಪ ಕೇರ್ಫುಲ್ ಆಗಿ ಟ್ರೇಡ್ ಮಾಡಬೇಕು. ಅದರಲ್ಲಿ ಈಗ ನಾಳೆ ನೋಡೋದಂತಾದ್ರೆ ಈಗ ರೇಂಜಸ್ಗಳು ಜಾಸ್ತಿ ಇರೋದ್ರಿಂದ ನಾವು ನಾರ್ಮಲ್ ರೇಂಜಸ್ ಅನ್ನ ಹಾಕೋಣ. Just a minute. ನೋಡಿ, ಮೇಲ್ಗಡೆ ರೇಂಜ್ ಬಂದು 24,339. ಈಗ ಅದು ಈ ಝೋನ್ ಹತ್ರನೇ ಇದೆ, ಓಕೆನಾ? ಇಲ್ಲಿಂದ ನಂತರ ಅದು ಬಂದ್ರೆ ನಮಗೆ 24,263.75 ಇಲ್ಲಿವರೆಗೆ ಅದು ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಈ ಝೋನ್ ಒಳಗೆ ಸೈಡ್ ವೇಸ್ ಮಾರ್ಕೆಟ್ ಇರುತ್ತೆ. ಇದನ್ನ ಮೀರಿ ಬಂದಾಗ ಮಾರ್ಕೆಟ್ ಇದನ್ನ ಮೀರಿ ಬಂತಂತಾದ್ರೆ ಅಥವಾ ಕೆಳಗೆ ಹೋಯ್ತಂತಾದ್ರೆ, ಇಲ್ಲಿಂದ ಕೆಳಗೆ ಫಾಲ್ ಆಯ್ತಂತಾದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತದ್ದು ಮಾರ್ಕೆಟ್ ಅನ್ನ 24,019 ವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಸೈಕಾಲಜಿಕಲ್ ಲೆವೆಲ್ ಹೌದು, ಅಲ್ಲಿಂದ ಮಾರ್ಕೆಟ್ ಬ್ರೇಕ್ ಆಗಿ ಸೀದಾ ಹೋಗಿದೆ, ರೀಟೆಸ್ಟ್ ಏನು ಆಗಿಲ್ಲ. ಸೊ ಅಲ್ಲಿಂದ ಬ್ರೇಕ್ ಆಗಿ ಸೀದಾ ಹೋದ ಕಾರಣ ನಾವು ಅಲ್ಲಿವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನಾಳೆ ಎಕ್ಸ್ಪೈರಿ ಆಗಿದ್ರಿಂದ It is possible. ಆದರೆ ಒಂದು ಸ್ವಲ್ಪ ಆಚೆ ಈಚೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ಲಿ 24,000ಗೆ ನಿಲ್ಬೇಕಂತ ಇಲ್ಲ. ಒಂದು 60 ಪಾಯಿಂಟ್ ಅನ್ನು ನಾವು ಗ್ರೇಸ್ ಆಗಿ ಇಟ್ಟಿದ್ದೀವಿ, ಓಕೆನಾ? ಇಲ್ಲಿಂದ ಇಲ್ಲಿವರೆಗೆ ಮಾರ್ಕೆಟ್, ಇದ್ರ ಮಧ್ಯದಲ್ಲಿ ಮಾರ್ಕೆಟ್ ಇತ್ತಂತ ಹೇಳಿದ್ರೆ 50% ಲೆವೆಲ್ ಅನ್ನು ಹಾಕಬೇಕು. ಈಗ ನೋಡಿ, ಯೂನಿವರ್ಸಲ್ ಲೈನ್ಸ್ ಗಳನ್ನ ತೆಗೆದು ನೋಡಿದಾಗ ಯೂನಿವರ್ಸಲ್ ಲೈನ್ಸ್ ಅಲ್ಲಿ ನಮ್ಗೆ ಇವತ್ತಿನ ಹೈ ಸಿಗುತ್ತೆ, ಇವತ್ತಿನ ಲೋ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಈ ಲೋ ಇದಕ್ಕೆ ನಮ್ಗೆ ಮಿಡ್ ಪಾಯಿಂಟ್ ಆಗಿ ವರ್ಕ್ ಆಗ್ಬೋದು, ಸ್ವಲ್ಪ ಜಾಗ್ರತೆ ಮಾಡಬೇಕು. ಇಲ್ಲಿ ಹೈ ಅನ್ನ ನಾವು ಜಾಗ್ರತೆ ಮಾಡಬೇಕು. ಅದು ಮೀರಿ ಹೋದಾಗ ನೆಕ್ಸ್ಟ್ ನಾವು ನೆಕ್ಸ್ಟ್ ಲೈನ್ಸ್ ಗಳನ್ನ ನಿಮಗೆ ನಾನು ಮೆಸೇಜ್ ಮಾಡೋಕ್ಕಾಗದ್ರೆ ಮೆಸೇಜ್ ಮಾಡ್ತೀನಿ. ನಾಳೆ ಯಾವ್ದಾದ್ರು ಮೆಸೇಜ್ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮೆಸೇಜ್ ಮಾಡ್ತೀನಿ. ಜನರಲ್ ಗ್ರೂಪ್ ಅಲ್ಲಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಮೆಸೇಜ್ ಮಾಡಿ. ಇದೀಗ ನಾವು 4 ಲೈನ್ಸ್ ಅನ್ನ ಇಟ್ಕೊಳ್ಳೋಣ. ನನ್ನ ಎಕ್ಸ್ಪೆಕ್ಟೇಷನ್ ಒಂದ, ಬೆಳಿಗ್ಗೆಲ್ಲ ಬೆಳಗಿಂದ ಮಧ್ಯಾಹ್ನವರೆಗೆ ಮಾರ್ಕೆಟ್ ಇದೇ ಝೋನ್ ಒಳಗೆ ಸೈಡ್ ವೇಸ್ ಇದ್ದು ನಂತರ ಮಧ್ಯಾಹ್ನದ ನಂತರ ಒಂದು ಮೂವ್ ಈ ಕಡೆವರೆಗೆ ಬರ್ಬೋದು, ಅಥವಾ ತಿರ್ಗಾ ಮೇಲ್ಗಡೆ ಹೋದ್ರೆ ಹೈವರೆಗೆ, ಆಲ್ ಟೈಮ್ ಹೈವರೆಗೆ ಟಚ್ ಆಗೋ ಚಾನ್ಸಸ್ ಇದೆ. ಸೊ ಈ ಝೋನ್ ಒಳಗೆ ಇದ್ದಷ್ಟು ಸಮಯ no trading zone. Border touch ಆದಾಗ ಮೇಲ್ಗಡೆ ಬಾರ್ಡರ್ ವರೆಗೆ, ಮೇಲೆ ಬಾರ್ಡರ್ ಟಚ್ ಆದಾಗ ಕೆಳಗಡೆವರೆಗೆ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು 37 40 77 ಪಾಯಿಂಟಿನ ರೇಂಜ್ ಅದು. ಸೊ 77 ಪಾಯಿಂಟ್ಸ್ ರೇಂಜ್ ಅಲ್ಲಿ ನಮ್ಗೆ ನಾಳೆ ಎಕ್ಸ್ಪೈರಿ ಇದ್ದಿದ್ರಿಂದ ಒಂದು ಒಳ್ಳೆ ಮೂಮೆಂಟ್ ಸಿಗುವ ಚಾನ್ಸಸ್ ಇದೆ. ಇವತ್ತು ಕೊಟ್ಟಂತ ಪ್ರೀಮಿಯಂನೆಲ್ಲ ಡಿಕೆ ಮಾಡ್ಲಿಕ್ಕೋಸ್ಕರ ಒಂದ್ ಸ್ವಲ್ಪ ಸೈಡ್ ವೇಸ್ ಆಗೇ ಆಗ್ತಾನೆ, ಅದಾದ್ಮೇಲಿಂದ ಫಾಲ್ ಆಗೋದು. ಸೊ ಈ ನಂಬರ್ಸ್ನೆಲ್ಲ ನೋಟ್ ಮಾಡಿಡಿ, ನಾಳೆ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ, ನೀವು ಕೋರ್ಸ್ ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ತಿಳಿಸಿ. Thank you, thank you very much.